Hello friends, welcome to Vindhya Acharya's Kitchen.
1 ಕಪ್ನಷ್ಟು ಹುರಿಗಡಲೆ.
Friends, ನೋಡಿದ್ರಲ್ಲ ಹುರುಗಡ್ಲೆಯಿಂದ ನಾನು ಟೇಸ್ಟಿಯಾದ ಒಂದು ಸ್ವೀಟನ್ನು ಮಾಡ್ತಾ ಇದ್ದೇನೆ. ಅದು ಗ್ಯಾಸನ್ನು ಉರಿಸದೆ, ಸ್ಟವನ್ನು ಉರಿಸದೆ ಒಂದು ಅರ್ಧ ಗಂಟೆ ಒಳಗೆ ಟೇಸ್ಟಿಯಾದ ಸ್ವೀಟನ್ನು ನಾವು ಮಾಡ್ಬೋದು. ನಮಗೆ ಇನ್ಸ್ಟೆಂಟಾಗಿ ಏನಾದರೂ ಸ್ವೀಟ್ ತಿನ್ನಬೇಕಂತ ಅನಿಸಿದರೆ, ಮನೆಯಲ್ಲಿ ಏನು ಸ್ವೀಟ್ ಇಲ್ಲ ಅಂದರೆ, ಏನಾದರೂ ಅರ್ಜೆಂಟಾಗಿ ನಾವು ಸ್ವೀಟ್ ಮಾಡಿಕೊಂಡು ತಿನ್ನುವ ಅಂತ ಮನಸ್ಸಾದರೆ ಈ ಥರ ಸ್ವೀಟನ್ನು ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟಿ ಆಗ್ತದೆ. 5 ನಿಮಿಷದಲ್ಲಿ ಪ್ಲೇಟೆಲ್ಲ ಖಾಲಿ ಆಗ್ತದೆ, ಅಷ್ಟು ಟೇಸ್ಟಿಯಾಗಿರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನಿಲ್ಲಿ 1 ಕಪ್ನಷ್ಟು ಹುರಿಗಡಲೆಯನ್ನು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡಿದ್ದೇನೆ. ನೋಡಿ, ನೈಸಾಗಿ ಪೌಡರ್ ಮಾಡಿಕೊಂಡಿದ್ದೇನೆ. ಈಗ ಇದನ್ನೊಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೇನೆ. ನಾವು ಆದಷ್ಟು ನೈಸಾಗಿ ಮಾಡಿಕೊಂಡ್ರೆ ಬರ್ಫಿ ಚೆನ್ನಾಗಿ ಬರ್ತದೆ. ನಾನಿಲ್ಲಿ ಅರ್ಧ ಕಪ್ನಷ್ಟು ಸಕ್ಕರೆಯನ್ನು ತಗೊಂಡಿದ್ದೇನೆ. 1 ಕಪ್ನಷ್ಟು ಕಡಲೆಯನ್ನು ತಗೊಂಡಿದ್ದೆ, ಹುರಿಗಡಲೆಯನ್ನು. ಅದಕ್ಕೆ ನಾನು ಅರ್ಧ ಕಪ್ನಷ್ಟು ಸಕ್ಕರೆಯನ್ನು ತಗೊಂಡಿದ್ದೇನೆ. ಈಗ ಸಕ್ಕರೆಯನ್ನು ಪೌಡರ್ ಮಾಡಿಕೊಂಡಿದ್ದೇನೆ. ನಾನು ಫುಲ್ ಅರ್ಧ ಕಪ್ನಷ್ಟು ಸಕ್ಕರೆಯನ್ನು ಹಾಕ್ಕೊಳ್ಳಿಲ್ಲ. ಒಂದು ಅರ್ಧ ಕಪ್ಪಲ್ಲಿ ಒಂದು 4-5 ಸ್ಪೂನಷ್ಟು ಉಳಿಸಿ ಉಳಿದದೆಲ್ಲ ಹಾಕ್ಕೊಂಡಿದ್ದೇನೆ. ನಮಗೆ ಇಷ್ಟೇ ಸಾಕಾಗ್ತದೆ. ಇದು ಕರೆಕ್ಟಾಗಿದೆ ಸ್ವೀಟು. ಎಲ್ಲ ಸಕ್ಕರೆ ಹಾಕ್ಕೊಂಡ್ರೆ ನಮಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಆಗ್ತದೆ. ಅಂದರೆ ನೀವು ಒಂದು ಕಾಲು ಕಪ್ಪು ತಗೊಂಡ್ರೆ ಸಾಕಾಗ್ತದೆ ಸಕ್ಕರೆಯನ್ನು. ಇದಕ್ಕೆ ನಾನು ಏಲಕ್ಕಿ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ಏಲಕ್ಕಿ ಪೌಡ್ರ್ ಹಾಕೊಂಡ್ಮೇಲೆ ನಾನಿಲ್ಲಿ ತೆಂಗಿನಕಾಯನ್ನು ನೈಸಾಗಿ ಗ್ರೈಂಡ್ ಮಾಡಿ ಹುರಿದು ಹಾಕ್ಕೊಂಡಿದ್ದೇನೆ. ಇಲ್ಲಾಂದರೆ ನಿಮ್ಮ ಹತ್ರ ಡೆಸಿಕೇಟೆಡ್ ಕೋಕೋನಟ್ ಇದ್ದರೆ ಅದನ್ನು 1 ಕಪ್ನಷ್ಟು ಹಾಕ್ಕೊಳ್ಬೋದು, ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಇಲ್ಲಿ ನಾನು ಒಂದು ಕಾಲು ಕಪ್ನಷ್ಟು ತುಪ್ಪವನ್ನು ತಗೊಂಡಿದ್ದೇನೆ. ತುಪ್ಪ ಹಾಕಿದರೆ ಟೇಸ್ಟು ಮತ್ತು ಆ ಪರಿಮಳ ತುಂಬ ಚೆನ್ನಾಗಿ ಬರ್ತದೆ. ತುಪ್ಪವನ್ನು ಹಾಕ್ಕೊಂಡು ಕೈಯಿಂದ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಸಕ್ಕರೆ, ಏಲಕ್ಕಿ ಮತ್ತು ನಮ್ಮ ಡೆಸಿಕೇಟೆಡ್ ಕೋಕೋನಟ್, ತುಪ್ಪ, ಕಡಲೆ ಪೌಡರ್ ಎಲ್ಲ ಮಿಕ್ಸ್ ಆಗುವಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ಹಾಲನ್ನು ಚೆನ್ನಾಗಿ ಕುದಿಸಿ ತಣ್ಣಗೆ ಮಾಡಿ ತಗೊಂಡಿದ್ದೇನೆ. ಕೆನೆ ಇರಬೇಕು, ಕೆನೆ ಇರುವಂಥದ್ದೇ ತಗೊಂಡ್ರೆ ತುಂಬ ಟೇಸ್ಟಿಯಾಗಿರ್ತದೆ. ಕೆನೆ ಭರಿತ ಹಾಲನ್ನು ನಾನೀಗ ಇದಕ್ಕೆ ಹಾಕ್ತಾ ಇದ್ದೇನೆ. ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದನ್ನು ನಾವು ಚಪಾತಿಗೆಲ್ಲ ಹಿಟ್ಟು ಕಲಿಸ್ತೇವಲ್ಲ ಅದೇ ಥರ ಕಲಿಸ್ಕೊಂಡ್ರೆ ಆಯಿತು. ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ನಾವು ಹಾಲನ್ನು ಮಿಕ್ಸ್ ಮಾಡಿ ಮಾಡಿ ಕಲಿಸ್ಕೊಳ್ಬೇಕಾಗ್ತದೆ. ಒಂದು ಅರ್ಧ ಕಪ್ನಷ್ಟು ಹಾಲು ಸಾಕಾಗ್ತದೆ. ನೋಡಿ, ನೋಡ್ಕೊಂಡು ನೋಡಿಕೊಂಡು ಚೂರು ಚೂರೇ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸಲ ತುಂಬ ಮಿಕ್ಸ್ ಮಾಡಿದರೆ ತುಂಬ ನೀರಾಗ್ತದೆ. ಒಂದು ವೇಳೆ ಏನಾದರೂ ನೀರಾಯಿತು ಅನಿಸಿದರೆ ಏನೂ ತೊಂದರೆ ಇಲ್ಲ, ಇನ್ನೊಂದು ಸ್ವಲ್ಪ ಹುರಿಗಡಲೆ ಪೌಡರ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ಈಗ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ನೋಡಿ, ಚಪಾತಿ ಹಿಟ್ಟಿನ ಅದಕ್ಕೆ ನಾನೀಗ ಇದನ್ನು ಮಾಡಿಕೊಂಡಿದ್ದೇನೆ.
ಇದನ್ನೀಗ ನಾನು ಎರಡು ಪಾರ್ಟ್ ಮಾಡಿಕೊಂಡಿದ್ದೇನೆ. ಒಂದನ್ನು ನಾನೀಗ ಬಟರ್ ಪೇಪರಲ್ಲಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಸವರ್ಕೊಂಡು, ತುಪ್ಪ ಸವರ್ಕೊಂಡು ಈ ಥರ ಇದನ್ನು ರೋಲ್ ಮಾಡ್ತಾ ಇದ್ದೇನೆ ಉದ್ದಕ್ಕೆ. ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂದರೆ ಒಂದು ನಾರ್ಮಲ್ ಪ್ಲಾಸ್ಟಿಕ್ ಇರ್ತದಲ್ಲ, ಪ್ಲಾಸ್ಟಿಕಲ್ಲಿ ಪ್ಲಾಸ್ಟಿಕ್ ಕವರ್ ಇದು, ಎಣ್ಣೆದು ಕವರ್ ಇಲ್ಲದ್ರೆ ಹಾಲಿನ ಕವರ್ ಯಾವ್ದಾರ ಚೆನ್ನಾಗಿ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಅದರಲ್ಲಿ ಸಹ ಮಾಡ್ಕೊಳ್ಬೋದು. ಈ ಥರ ರೋಲ್ ಮಾಡಿಕೊಂಡು ಈ ಥರ ಕರೆಕ್ಟಾಗಿ ರೋಲ್ ಮಾಡಿಕೊಂಡು ತೆಗೆದಿಟ್ಕೊಳ್ತೇನೆ. ನೀವು ಚೆನ್ನಾಗಿ ಕಡಲೆಯನ್ನು ನೈಸ್ ಮಾಡಿಕೊಂಡಿದ್ದರೆ ರೋಲ್ ಚೆನ್ನಾಗಿ ಬರ್ತದೆ. ಸ್ವಲ್ಪ ಕಡಲೆ ತರಿ ತರಿಯಾಗಿದ್ದರೆ ರೋಲು ಅಷ್ಟೊಂದು ಚೆನ್ನಾಗಿ ಪುಡಿ ಪುಡಿ ಸೀಳಾದಾಗ ಅನಿಸ್ತದೆ. ಆದರೆ ನೀವು ಇದನ್ನು ಸ್ವಲ್ಪ ಹಾಲು ಮಿಕ್ಸ್ ಮಾಡಿಕೊಂಡು ಸರಿ ಮಾಡ್ಕೊಳ್ಬೋದು. ನೋಡಿ, ಈ ಥರ ರೆಡಿಯಾಗಿದೆ. ಇದನ್ನು ನಾನು ಬದಿಗಿಟ್ಕೊಳ್ತೇನೆ. ಈಗ ನಾವು ಇನ್ನೊಂದು ಪಾರ್ಟ್ ಇಟ್ಟಿದ್ದೇವಲ್ಲ ಕಡಲೆ, ಅದನ್ನು ನೋಡುವ. ಈಗ ಇನ್ನೊಂದು ಪಾರ್ಟ್ ಇಟ್ಟ ತೆಗೆದಿಟ್ಟದಕ್ಕೆ ನಾನು ಸ್ವಲ್ಪ ಗ್ರೀನ್ ಕಲರನ್ನು ಹಾಕ್ತಾ ಇದ್ದೇನೆ. ನೀವು ಯಾವ ಕಲರ್ ಬೇಕಾದರೂ ಹಾಕ್ಕೊಳ್ಬೋದು. ನಿಮ್ಮ ಹತ್ರ ಮನೆಯಲ್ಲಿ ಯಾವ ಕಲರ್ ಉಂಟು, ಆರೆಂಜ್ ಇದ್ದರೆ ಆರೆಂಜ್, ಎಲ್ಲೋ ಇದ್ದರೆ ಎಲ್ಲೋ, ಶೀರಕ್ಕೆ ಹಾಕುವ ಪೌಡ್ರ್ ಯಾವ್ದು ಬೇಕಾದರೂ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಎಲ್ಲದಕ್ಕೆ ಈಕ್ವಲಾಗಿ ಅದು ಕಲರ್ ಹರಡ್ಕೊಳ್ಬೇಕು. ಆ ಥರ ನೀವು ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಈಗ ಇದನ್ನು ನಾವು ಈ ಚಪಾತಿ ಲಟ್ಟಿಸುವ ಲಟ್ಟಣಿಗೆಯಿಂದ ಈ ಥರ ಚಪಾತಿ ಥರ ರೊಟ್ಟಿ ಥರ ಈ ಥರ ಚೆನ್ನಾಗಿ ಇದನ್ನು ಲಟ್ಟಿಸ್ಕೊಳ್ಬೇಕು. ಈಗ ಅದರ ಮಧ್ಯಕ್ಕೆ ನಾವು ಮೊದಲೇ ರೋಲ್ ಮಾಡಿಟ್ಟುಕೊಂಡ ಬಂದವನ್ನು ಅಂದರೆ ಹಿಟ್ಟನ್ನು ಈ ಥರ ಹಾಕಿ ಅದನ್ನು ರೋಲ್ ಮಾಡ್ಕೊಳ್ಬೇಕು. ಬಟರ್ ಪೇಪರನ್ನು ಸ್ವಲ್ಪ ಎಳ್ಕೊಂಡು ಈ ಥರ ಈ ಥರ ರೋಲ್ ಮಾಡ್ಕೊಂಡು ಬರಬೇಕು. ಆಗ ಅದು ಚೆನ್ನಾಗಿ ರೋಲ್ ಆಗ್ತದೆ. ನಾವು ಕೈಯಿಂದವೇ ರೋಲ್ ಮಾಡೋಕ್ಕಿಂತ ಈ ಥರ ಪ್ಲಾಸ್ಟಿಕ್ ಕವರ್ ಇಲ್ಲಾಂದರೆ ಈ ಥರ ಬಟರ್ ಪೇಪರ್ ಇಟ್ಕೊಂಡು ರೋಲ್ ಮಾಡೋದ್ರಿಂದ ಅದು ನೀಟಾಗಿ ಬರ್ತದೆ ಮತ್ತು ಎಲ್ಲೂ ಅಂಟುಕೊಳ್ಳೋದಿಲ್ಲ, ಕ್ಲೀನಾಗಿ ಆಗ್ತದೆ. ಈ ಥರ ನಮಗೆ ಎಷ್ಟು ಬೇಕಷ್ಟು ಉದ್ದಕ್ಕೆ ಇದಕ್ಕೆ ದಪ್ಪಕ್ಕೆ ನಾವು ಈ ಥರ ರೋಲ್ ಮಾಡ್ಕೊಳ್ಬೋದು. ಈಗ ರೋಲ್ ಮಾಡ್ಕೊಂಡ್ಮೇಲೆ ಇದನ್ನು ನಾನು ನೋಡಿ ರೆಡಿಯಾಗಿದೆ. ನೋಡಿ, ನನಗೆ ಇಷ್ಟು ದಪ್ಪ ಬೇಕು, ಇಷ್ಟು ದಪ್ಪಕ್ಕೆ ನಾನು ರೋಲ್ ಮಾಡಿಕೊಂಡು ಅದನ್ನು ಹಾಗೆ ಫೋಲ್ಡ್ ಮಾಡಿ ಅದನ್ನು ಹಾಗೆ ನಾನು ಫೋಲ್ಡ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ತೇನೆ. ನೋಡಿ, ಇಷ್ಟು ಚೆನ್ನಾಗಿ ಆಗಿದೆಲ್ಲ. ಈಗ ಇದನ್ನು ಸೈಡಿಂದ ಸಹ ಈ ಥರ ಫೋಲ್ಡ್ ಮಾಡಿಕೊಂಡು ಒಂದು 15 ನಿಮಿಷ ಫ್ರೀಝರಲ್ಲಿ ಇಡ್ತಾ ಇದ್ದೇನೆ. ಫ್ರಿಜ್ಜಲ್ಲೆಲ್ಲ ಅಂದರೆ ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಕೊಳ್ತಾ ಇದ್ದೇನೆ. ಈಗ 15 ನಿಮಿಷದ ನಂತರ ತೆಗೆದು ನೋಡ್ತಾ ಇದ್ದೇನೆ.
ನೋಡಿ, ಅದರ ಟೆಕ್ಸ್ಚರ್ ಚೆನ್ನಾಗಿ ಬಂದಿದೆ, ಬರ್ಫಿ ಥರನೇ ಆಗಿದೆ. ಈಗ ಅದನ್ನು ನಾವು ಈ ಥರ ಸ್ವಲ್ಪ ದಪ್ಪ ದಪ್ಪಕ್ಕೆ ಈ ಥರ ಕಟ್ ಮಾಡ್ಕೊಳ್ಬೇಕು. ತುಂಬ ತೆಳು ಕಟ್ ಮಾಡಲಿಕ್ಕೆ ಹೋದರೆ ಪುಡಿ ಪುಡಿ ಆಗ್ತದೆ. ಅದಕ್ಕೆ ಒಂದು ಸ್ವಲ್ಪ 1 ಇಂಚಸ್, ಒಂದು ಅರ್ಧ ಇಂಚಷ್ಟು ಈ ಥರ ನೋಡಿ ನಾನು ಮಾಡ್ಕೊಳ್ತಾ ಇದ್ದೇನೆ, ಅದೇ ಸೈಜ್ಗೆ ನೀವು ಕಟ್ ಮಾಡ್ಕೊಳ್ಬೋದು. ಇದಕ್ಕಿಂತ ತೆಳು ಮಾಡ್ಕೊಳ್ಬೇಡಿ, ಮಾಡಿದರೆ ಅದು ನಮಗೆ ಬರ್ಫಿ ಕಟ್ಟಾಗ್ತದೆ. ಇಷ್ಟು ದಪ್ಪ ಬೇಕೇ ಬೇಕು. ಈ ಥರ ಫ್ರೀಝರಲ್ಲಿಟ್ಟು ನಿಮಗೆ ಕಟ್ ಮಾಡಲಿಕ್ಕೆ ಚೆನ್ನಾಗಿ ಬರ್ತದೆ. ಹಾಗೆ ಡೈರೆಕ್ಟ್ ಮಾಡೋಕ್ಕಿಂತ ಅದಕ್ಕೆ ಒಂದು 15-20 ನಿಮಿಷ ಫ್ರೀಝರಲ್ಲಿ ಇಟ್ಕೊಂಡ್ರೆ ಇದು ಕಟ್ ಕ್ಲೀನಾಗಿ ಮಾಡ್ಬೋದು. ಈಗ ಇದನ್ನು ನಿಧಾನಕ್ಕೆ ತೆಗೆದು ಪ್ಲೇಟಲ್ಲಿ ಇಟ್ಕೊಳ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಸೇಮ್ ಬರ್ಫಿ ಥರನೇ ಉಂಟಲ್ಲ, ಟೇಸ್ಟು ಚೆನ್ನಾಗಿರ್ತದೆ. ಒಂದ್ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರ್ತದೆ. ಮತ್ತು ಯಾವಾಗಾದ್ರೂ ನಿಮಗೆ ಅರ್ಜೆಂಟಾಗಿ ಸ್ವೀಟ್ ತಿನ್ನಬೇಕಂತ ಹೇಳಿದರೆ ಈ ರೆಸಿಪಿಯನ್ನು ನೀವು ಧೈರ್ಯವಾಗಿ ಮಾಡ್ಬೋದು. ಮತ್ತು ಒಂದು ಚೂರು ವೇಸ್ಟ್ ಆಗೋದಿಲ್ಲ, ಎಲ್ಲ ಖಾಲಿ ಆಗ್ತದೆ, ಅಷ್ಟು ಟೇಸ್ಟಿಯಾಗಿರ್ತದೆ. ಒಂದ್ಸಲ ಟ್ರೈ ಮಾಡಿ. ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.